ಅನ್ನತಕ್ಕಂಥದ್ದನ್ನು ನಿಮ್ಮೆಲ್ಲರಿಗೂ ಚಿತ್ತದೊಳಗೆ ಬಂದಿರಬೇಕು. ಯಾಕಂದ್ರೆ ನಿಮ್ಮ ಕಿವಿನೂ ಚಲೋ ಇಲ್ಲ, ನಿಮ್ಮ ಮನಸ್ಸು ಸಜ್ಜಿಲ್ಲ, ಎಷ್ಟು ನೆನಪಿರ್ತಾವೋ ಎಷ್ಟು ನೆನಪಿರಲ್ಲ ಗೊತ್ತಿಲ್ಲ. ನಮ್ಮ ಯೋಗಿ ಎಷ್ಟು ಚಂದ ನಿಮ್ಮೊಳಗ ಆ ಮಾತಿನ ಮಂತ್ರಗಳನ್ನು ಇಟ್ಟು ಚಂದ ಚಂದ ನಿಮ್ಮೆಲ್ಲರಿಗೆ ಹಣದ ಬಂಗಾರ ಬಿಡ್ರಿನ್ನ ಮಾತಿನ ಮಾಲೆಯನ್ನು ಹಾಕೊಳ್ಳೋದು ಕಲೀರಿ, ಅಂತಃಕರಣ ಶುದ್ಧ ಆಗ್ತದೆ. ಅಂಥ ಮಾತುಗಳನ್ನಾಡಿರುವಂಥ ನಿರೂಪಕರಾಗಿರ್ತಕ್ಕಂಥ ಪಂಡಿತರು ಹೌದು, ವಾಗ್ಮಿಗಳು ಹೌದು, ಯೋಗಿ ಶಾಸ್ತ್ರಿಗಳಿಗೆ ಕೂಡ ಅನಂತ ಶರಣಾರ್ಥಿಯನ್ನು ಹೇಳ್ತಾ, ನಾವು ಎಷ್ಟು ಮಾತಾಡ್ತೀವಿ ಅಂತಂದ್ರೆ ನಿಮ್ಮ ತಲೆ ನಿಮ್ಮ ಚಿತ್ತ ಸುದ್ದಾಗಂಗಿಲ್ಲ, ಗೊತ್ತದ ನಿಮಗೆ. ಎಲ್ಲರೂ ಎಲ್ಲಿದ್ರಿ ಅಂದ್ರೆ ನಾದದಲ್ಲಿ ತೇಲಾಡಕತ್ತಿದ್ರಿ. ಅದು ಯಾನಾದ? ತಂತಿಯ ಸ್ವರದ ನಾದ. ಆ ತಂತಿಯ ಸ್ವರದ ನಾರಣ ನಮ್ಮ ಸಂತು ಗವಾಯಿಗಳು ಸಿಂದಗಿ ಅವರ ಕಲಾವೃಂದ ಎಷ್ಟು ಸುಂದರವಾಗಿ ಆ ಸಂಗೀತವನ್ನು ನಿಮ್ಮ ಅಂತಃಕರಣಕ್ಕೆ ನಿಮ್ಮ ಕರ್ಣದೊಳಗೆ ಇಳಿಸಿದ್ರು. ನಿಮ್ಮ ಚಿತ್ತ ಅವಾಗ ಶುದ್ಧ ಆಗಿತ್ತು ಅಂತ ಅನಿಸ್ತದ. ಸಣ್ಣಪ್ಪಗಳು ಚಪ್ಪಳಿಗೆ ಬಾರ್ಸಕತ್ರು, ಆ ಸಂಗೀತದ ನಾದ ಅವರೊಳಗೆ ಉಗಮ ಆಗಕತ್ತಿತ್ತು. ನೋಡ್ಬೇಕಿತ್ತು ನೀವು, ನಿಮ್ಮ ತಲೆನೂ ಅಳಿಗಾಡ್ಲಿಲ್ಲ. ನೀವೇನು ಕುಂತಲ್ಲಿ ಏನು ಈ ಆ ಕಡೆ ತಂಬ ಕಡೆಗೆ ಲಕ್ಷ್ಯ ಇತ್ತೋ, ಊರಿಗೆ ಹೋಗೋ ಕಡೆ ಲಕ್ಷ್ಯ ಇತ್ತೋ, ನಾದ ವೀರಮಹಂತ ಶಿವಾಚಾರ್ಯರಲ್ಲಿ ಅಂತರ್ಗತ ಆಗಿತ್ತು. ಅಂಥ ಸಂಗೀತವನ್ನು ಉಣಬಡಿಸಿರ್ತಕ್ಕಂಥ ತ್ರಿಮೂರ್ತಿ ಕಲಾವಿದರಲ್ಲಿ ಕೂಡ ಮತ್ತೆ ಎಲ್ಲರೂ ಪಾದಯಾತ್ರೆ ಬಂದಾರಲ್ಲ, ಮತ್ತೆ ನಿಮ್ಮನ್ನು ಹೊಗಳ್ಯಾರಲ್ಲ ಭಾಳ. ಎಷ್ಟು ಸಲ ಬಂದವ್ರಿಗೊಂದು ಚಪ್ಪಳಿ, ಕರ್ಕೊಂಡು ಬಂದವ್ರಿಗೊಂದು ಚಪ್ಪಳಿ, ನಿಮ್ಮ ಉಂಡವ್ರಿಗೆ ಉಣಿಸಿದವ್ರಿಗೆ ಚಪ್ಪಳಿ ಅಂತ ಹೇಳ್ಯಾರಲ್ಲ. ನಿಮ್ಮೆಲ್ಲರಿಗೂ ಕೂಡ ನಡ್ಕೊಂತ ಬಂದವ್ರಿಗೆ, ಉಣಿಸಿದವ್ರಿಗೆ, ನೀವು ಹೊಂಟದ್ದನ್ನು ನೋಡಿ ಸಂತೋಷಪಟ್ಟವ್ರಿಗೆ ನಿಮಗೆ ಒಳ್ಳೆಯ ಕಲ್ಯಾಣ ಆಗಲಿ ಅಂಥೇಳಿ ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ನಿಮ್ಮೆಲ್ಲರಿಗೆ ಒಳ್ಳೆಯ ಮಂಗಲಮಯ ಮಹಂತನ ಆಶೀರ್ವಾದ ಇರಲಿ ಅಂಥೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಹೇಳ್ತಾ, ನಾವು ಬಹಳ ಮಾತುಗಳು ಬಹಳ ಪುರಾಣ ಪುಸ್ತಕಗಳು ಓದುವ ಅವಶ್ಯಕತೆ ಇಲ್ಲ, ಓದಿ ಬಹಳ ಶಾಣ್ಯರೂ ಆಗಿಲ್ಲ. ಓದ್ದವ್ರು ಕೇಳ್ರಿ, ತಂದೆ ತಾಯಿದ ಒಂದು ಇದರ ಮಹತ್ವನೇ ಗೊತ್ತಿಲ್ಲ. ಮತ್ತು ನಾವು ಏನು ಮಾಡ್ಕೋಬೇಕ್ರಿ ಇದು ಧರ್ಮದ ಕೊಲುಮೆಯೊಳಗ ಅಂದ್ರ, ನಮ್ಮ ಮಸ್ತಕ ನಮ್ಮ ಮನಸ್ಸನ್ನ ಬಡದು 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 ಶುದ್ಧ ಮಾಡಿಕೊಂಡು ಆ ಮನಸ್ಸು ನಿಲ್ಲುವ ಹಾಗೆ ನಾವು ಮಾಡ್ಕೊಂಡಿವಿ ಅಂದ್ರ ಈ ಪರಂಪರೆ ಪಾದಯಾತ್ರೆಗೆ ಒಂದು ಅರ್ಥ ಬರ್ತದ ಅನ್ನತಕ್ಕಂಥ ಮಾತನ್ನ ತಮ್ಮೆಲ್ಲರಿಗೆ ಹೇಳ್ತಾ ಹೇಳಿದ್ರವರು. ಅಲ್ಲಿ ಯಾಕೆ ಹುಡುಕ್ತಿದಿ, ನಾವು ಹುಡುಕ್ಯಾಡಕತ್ತೀವಿ ಅಡಕಲ ಗಡಿಗೆಯಾಗಿ ಏನಾರ ಆದನ ಅಂತ ಹೇಳಿ ಮಡಿವಾಳಪ್ಪನ ಅಡಕಲ ಗಡಿಗೆ ಸುದ್ದಿ ಹೇಳಲಿಲ್ಲ ಅವರು. ಅಕ್ಕಿ ಗೋಧಿ ಸಾಮಾನ್ಯ ಸುದ್ದಿ ಹೇಳಲಿಲ್ಲ ಅವರು. ಯಾವ ದೇವ್ರಿಗೆ ಹೋದ್ರೆ ನಮಗೆ ಸುಖ ಆಗ್ತದ, ಎಲ್ಲಿ ಕಾಲು ಬಿದ್ರೆ ನಮಗೆ ಚಲೋ ಆಗ್ತದ, ಎಲ್ಲೆರೆ ಎಲ್ಲೆರೆ ಹೋಗಿ ನಿಂತ್ರೆ ಚಲೋ ಯಾರಂತಾರ ಅಂತ ತಿಳ್ಕೊಂಡು ಅಂಗಿ ಉಟ್ಕೊಂಡು ಬಂದೀವಿ, ಎಂಟನೇ ಚಾರಣೆ ದಾನ ಕೊಡಕತ್ತೀವಿ. ಅದನ್ನು ಬಿಟ್ಟು ಏನು ಹುಡುಕಬೇಕು ಅಂತಂದ್ರೆ ಒಳಗ ಹುಡುಕಂದ್ರ ಅವ್ರು ಒಳಗೆ ಹುಡುಕಂದ್ರ ಹೊರಗೆ ಹುಡುಕಬೇಡ. ಅಡಕಲ್ ಗಡಿಗೆ ಒಳಗೆ ಇಲ್ಲ, ಡಬ್ಬಿ ಒಳಗಿಲ್ಲ, ನಿನ್ನ ಒಳಗಾದ ಎಲ್ಲರೂ ಎಲ್ಲರೂ ಕೆಡುಬ್ಯಾಡಿರು, ನಿಮ್ಮ ಒಡಲೊಳಗ ಶಿವಹಾನ ನೋಡಿರು ಅಂದ್ರು ಮಡಿವಾಳಪ್ಪನವರು.
ನಾವು ಖರೆ ಅದ, ನಮ್ಮದು ನಡೆದದ್ದು ಖರೆ ಅದ, ಅದು ನಿಷ್ಠೆಯಿಂದ ನಡೆದಿಲ್ಲ. ನಾವು ಕಾಲು ಬಿದ್ದದ್ದು ಕರೆ ಅದ, ಕಾಯಿ ಹೊಡೆದದ್ದು ಕರೆ ಆದ, ನಡೆದದ್ದು ಕರೆ ಆದ. ಇವು ಮೂರರೊಳಗ ಏನಿರಬೇಕು ಅಂತಂದ್ರ, ಮೂರರೊಳಗ ಮನಸ್ಸ ಶುದ್ಧಾಗಿ ನೀವು ನಡೆದಿದ್ದೆ ಆದ್ರೆ ನಿಮ್ಮ ಜೀವನ ಇವತ್ತೇ ಸ್ವರ್ಗ ಕೇಳೋದು ಅವಶ್ಯಕತೆನೇ ಇಲ್ಲ. ಮತ್ತು ಬಹಳ ಮಂದಿ ಪೂಜಾ ಮಾಡ್ಕೊಂತಾರ, ಪತ್ರಿ ಹೂವ ಗಂಟಿ ಅವು ಇವು ಎಲ್ಲ, ಗಂಗಾ ಯಮನ ಸರಸ್ವತಿ ಎಲ್ಲ ಅಂತಾರ. ಇವೆಲ್ಲ ಸಾಮಾನು ಇರ್ತಾವು ಖರೆ, ಪೂಜಾದೊಳಗೆ ಇವು ಅವಶ್ಯಕತೆ ಇಲ್ಲ. ನೀನೊಳಗ ನೀನು ಪೂಜಾದೊಳಗ ನೀರು ಅವಶ್ಯಕತೆ ಇಲ್ಲ, ನೀ ಅವಶ್ಯಕತೆ ಇರಬೇಕಲ್ಲಿ. ಪೂಜೆದೊಳಗ ನೀ ಅವಶ್ಯಕತೆ ಇರಬೇಕಲ್ಲಿ. ನೀ ಇದ್ದಿ ಅಂದ್ರ ನಿನ್ನ ಮನಸ್ಸು ನಿಲ್ಲತು ಅಂದ್ರ ಆ ಪೂಜೆ ಭಗವಂತನಿಗೆ ಅರ್ಪಿತ ಆಗ್ತದ. ಓಸು ಕಡ್ಡಿನ ಇಟ್ಕೊಂಡು, ಪತ್ರ ಇಟ್ಟುಕೊಂಡು, ಇವತ್ತು ಇಟ್ಟುಕೊಂಡು, ಕನ್ನಡ ಇಟ್ಟುಕೊಂಡು, ಹಚ್ಕೊಂಡು ಇಟ್ಕೊಂಡು ಏನಿದು ಅಲಂಕಾರ ಹೊರತಾಗಿ ಇದು ಪೂಜೆ ಆಗಂಗಿಲ್ಲ. ನಾವು ಅಲಂಕಾರಕ್ಕೆ ಜ್ಯೋತಿ ಬಿದ್ದೀವಿ, ನಾವು ವೈಭವಕ್ಕೆ ಜ್ಯೋತಿ ಬಿದ್ದೀವಿ ನಾವು. ಈಗ ಶಿವದಾರ ಹರ್ಕೊಂಡು ಹೊಂಟಾವ, ಹರ್ಕೊಂಡು ಹೊಂಟಾವ. ಶಿವದಾರ ಮೊದಲ ಗಟ್ಟಿ ಆಗ್ಬೇಕು. ಆ ದಾರ ಗಟ್ಟಿ ಆಯ್ತು ಅಂತಂದ್ರ ನಮ್ಮ ಮನಸ್ಸು ನಿರ್ಧಾರ ಆಗಿಬಿಡ್ತದ. ಲಿಂಗ ಯಾರ ಕಟ್ಕೊಂಡಾರಂತ ಕಟ್ಕೊಳ್ಳಕತ್ತೀವಿ, ಯಾರ ಕಟ್ಲಕತ್ತಕಾರಂತ ಕಟ್ಕೊಳ್ಳಕತ್ತೀವಿ. ಆ ಲಿಂಗದ ಮಹತ್ವ ಬಸವಣ್ಣ ಬಹಳ ಸುಂದರವಾಗಿ ಕೊಡಿದ. ಅಂಗೈಯೊಳಗೆ ಬಂದು ಚುಳುಕಾದಿ ಬಸವಣ್ಣ ಸಂಗಮನಾಥ ಅಂತಂದರ. ಆ ಲಿಂಗವನ್ನ ನಿಷ್ಠೆಯಿಂದ ನಾವು ನೋಡಿದ್ದೇ ಆಗಿದ್ರ, ಆ ಲಿಂಗದಲ್ಲಿ ಮನವನ್ನ ನಿಲ್ಲಿಸಿದೆ ಆಗಿದ್ರ, ಅದು ಹೇಳಿದ್ರಲ್ಲ ಅವರು, ನಮ್ಮ ಸಂತೋರು ಹೇಳಿದ್ರಲ್ಲ, ಭಾವಿಸು ಒಂದೇ ಕೂಟ, ನೋಡುವುದೊಂದು ನೋಟ, ಭಾವಿಸುವುದು ಒಂದೇ ಕೂಟ ಅಂತ. ನಮ್ಮ ಭಾವ ಬದಲಾಗಬೇಕು, ನಮ್ಮ ಮನಸ್ಸುಗಳು ಬದಲಾಗಬೇಕು, ನಮ್ಮ ಮಾತುಗಳು ಬದಲಾಗಬೇಕು. ಮಾತು ಕಲಿಯಬೇಕು, ಮಾತಿನ ಅರ್ಥವು ತಿಳಿಯಬೇಕು. ಮಾತು ಬಲ್ಲ ಮಹಾಜ್ಞಾನಿ ಕೂಡ ಕತ್ತಿ ಹಂಗ ಬೆನ್ನ ಹತ್ತಬೇಕಂತ, ಕತ್ತಿ ಹಂಗ ಬೆನ್ನ ಹತ್ತಬೇಕಂತ. ನಾವು ಶಾಣ್ಯರಾಗಿವಂತೆ ಬಾಳ ಅಂತೀವಿ, ನಾವು ದೊಡ್ಡವರಾಗಿವಂತೆ ಬಾಳ ಅಂತೀವಿ. ನಾವ್ ಏನೂ ಆಗಿಲ್ಲ ಅಂತ ನಮ್ಮ ತಲೆಯಾಗ ಬಂತು ಅಂದ್ರೆ ಏನಾರ ಆಗ್ಲಕ್ ಸಾಧ್ಯ ಅದ. ಗುಡ್ಡಕ್ಕೆ ಹೋದೆವು, ಪಟ್ಟಿ ಕೊಟ್ಟೆವು, ಉಣಿಸ್ದೆವು, ಬಹಳ ಮಂದಿ ನಿರೀಕ್ಷೆ ಇರಬೇಕು. ಅವ್ರವ್ರಿಗೆ ಹಾರ ಹಾಕಿದ್ರು ನಮಗ್ ಹಾರ ಹಾಕಿಲ್ಲ ಅಂತ ಹಣಿಕೆ ಹಾಕಿರ್ಬೇಕು, ನಿಂತು ನೋಡಿರ್ಬೇಕು, ನಮಗ್ ಕರಿತಾರ ಅಂತಿರ್ಬೇಕು. ಇವು ತಲೆಯಾಗಿರಬಾರದು ಅಂತ ನಮ್ಮ ಯೋಗಿ ಬಹಳ ಸುಂದರವಾಗಿ ಹೇಳ್ಯಾನ. ನಾವ್ ಏನೆಲ್ಲ ಕೊಟ್ಟು ಒಂದು ಶಾಲೆಗೆ ಜ್ಯೋತಿ ಬಿದ್ದಿವಿ ಅಂದ್ರೆ ಶಾಲಾ 100 ರೂಪಾಯಿದು ನಿಮ್ಮ ಭಕ್ತಿ ಲಕ್ಷ ಲಕ್ಷ ಕಿಮ್ಮತ್ತಿಂದು, ನಿಮ್ಮ ದಾನ ದೊಡ್ಡ ಕಿಮ್ಮತ್ತಿಂದು. ನಮಗ ಗುರುನಾಥ ಹಾಕಿ ಕಳಿಸ್ಯಾನಂತ ಭಾವ ನೀವು ಮಾಡ್ಕೊಂಡಿವಿ ಅಂದ್ರ, ಈಗ ನೋಡ್ರಿ ಒಂದು ಬಹಳ ಸುಂದರ ಮಾತದ.
ಬಹಳ ಚಂದ. ಇವತ್ತು ನಡೆದದ್ದೇ ಮಾತು ಹೇಳ್ತೀನಿ. ನಾ ಹಿಂಗಿರ್ಬೇಕು, ನಾ ಹಂಗಿರ್ಬೇಕು, ಮೊದಲು ನನಗೆ ಹಾರ ಹಾಕಬೇಕು, ಮೊದಲು ನನ್ನ ಹೆಸರಿರಬೇಕು, ಮೊದಲು ನಾ ಮಾತಾಡಬೇಕು, ಇವೆಲ್ಲವೂ ದ್ವಂದ್ವ ದ್ವಂದ್ವ ನೀತಿಗಳ ಮಧ್ಯದೊಳಗೆ ನೋಡ್ಬೇಕು. ಬಂಧಗಳನ್ನ ನೋಡ್ತಾರೆ, ಯಾರ ಹೆಸರು ಮೊದಲು, ಯಾರದ ಕೆಳಗ, ಯಾರಿಗೆ ಕರೀತಾರೆ, ಯಾರಿಗೆ ಮಾತಾಡ್ತಾರೆ, ಏನ್ ನಮ್ಮ ಮಾತುಗಳ ನಿಮ್ಮ ಮುಂದೆ ಹಂಚಿಕೊಳ್ಳೋದಾಗ ಹೃದಯ ಅರಳಿಸದದ, ಮನಸ್ಸು ನಿಲ್ಲಿಸದದ, ನಿಮ್ಮ ಜೀವನ ಸ್ವರ್ಗದ ಕಡೆ ಸ್ವರ್ಗದ ದಾರಿ ತೋರಿಸದದ ಸನ್ಯಾಸಿಗಳದು ಕಾವಿದಾರಿಗಳು. ಹಂಗ ನೀವೆಲ್ಲರೂ ಮಹಂತನ ಕಡೆ ಲಕ್ಷ್ಯ ಕೊಟ್ಟು ಬಂದಿರಿ. ಮನಸ್ಸು ಶುದ್ಧ ಮಾಡಿಕೊಡ್ರಿ. ಮನಸ್ಸು ಶುದ್ಧ ಆಯ್ತು ಅಂದ್ರೆ ನಿಮ್ಮ ಮನೆ ಶುದ್ಧ ಆಗ್ತದ. ಒಬ್ಬೊಬ್ರು ಮನೆ ಕಟ್ಟಿ ಆ ಮನ್ಯಾಗ ನಮಗ್ ನಿಂದ್ರಂಗೆ ಆಗಲ್ಲ. ನೀ ಕಟ್ಟಿದ ಮನಿ, ನೀ ಆಕಳು ಹೋಗಿಸಿದ ಮನಿ, ನೀ ಪೂಜಾ ಮಾಡಿದ ಮನಿ, ನೀ ಗಂಟಿ ಮಾರಿಸಿದ ಮನಿ, ನಿನ್ಗ ನಿಂದ್ರ ಉಡಲಾಗ್ಯದಂದ್ರ ನಿನ್ನ ಮನಸ್ಸೇ ಸುದ್ದಿಲ್ಲ. ಮನಿ ಏನ್ ಗ್ವಾಡಿ ಅದು? ನಾಲ್ಕು ಗ್ವಾಡಿ ಮಧ್ಯದೊಳಗೆ ನಿನ್ನ ಮನಸ್ಸು ನಿಲ್ಲಲಾಗ್ಯದ ಅಂತಂದ್ರ ನಿನ್ನ ಮನಸ್ಸು ಸರಿಯಾಗಿಲ್ಲ ಅಂತ. ಆಯನೇ ಸರಿಯಾಗಿ ಬಿದ್ದಿಲ್ಲ, ನಮ್ಮ ಆಯನೇ ಸರಿಯಾಗಿಲ್ಲ. ಹೇಳಿದ್ರು ಮಡಿವಾಳಪ್ಪನವರು, ಬ್ರಹ್ಮ ಮಾಡಿದ ಮನೆಯು 8 ಕಂಬದ ಹಿರಿಮನಿ ಪಡಸಾಲಿ. ಇದು ಈ ಮನಿ ಸುದ್ದಿ ಹೇಳಿದ್ರವರು, ಪಡಸಾಲಿ ಸುದ್ದಿ ಹೇಳಲಿಲ್ಲ. ಅದಕ್ಕೆ ಸದ್ಭಕ್ತರೇ, ನಮಗ ಅಪ್ಪಗಳ ಮಾತಿನೊಳಗೊಂದು ಮಾತಂದ್ರು, ಮಡಿವಾಳಪ್ಪನ ಹಾಡುಗಳು ಎಲ್ಲಿ ಸಿಕ್ಕು, ಹ್ಯಾಂಗ ಸಿಕ್ಕು, ಹ್ಯಾಂಗ ಏನಾಯ್ತು ಅಂತ ಅಂದ್ರು. ಒಬ್ಬ ಸಾಧು ಗೊತ್ತಿರ್ಬೇಕು ನಿಮಗ. ಎಷ್ಟು ಸಂತುನಂತ ನೂರಾರು ಗವಾಯಿಗಳ ಹಾಡಲಿಕ್ಕೆ, ನೂರಾರು ಸ್ವಾಮಿಗಳು ಅವ್ರ ಬಗ್ಗೆ ವ್ಯಾಖ್ಯಾನ ಮಾಡಲಿಕ್ಕೆ, ಅಣಜಿಗೆ ಒಳಗೊಬ್ಬರು ಗೌಡಪ್ಪ ಸಾಧು ಅಂತಿದ್ರು. ಊರೂರು ತಿರುಗಾಡಿ ಊರೂರು ತಿರುಗಾಡಿ ಹಾಡ ಹಾಡ ತಮ್ಮ ಅಂತ ಹೇಳಿ ಹಾಡ್ಲಕ್ ಹಚ್ಚಿ ಮಹಾಂತನ ನಾಮಾಂಕಿತ ಬಂದ್ರ ಇವು ಮಡಿವಾಳಪ್ಪನ ಹಾಡುಗಳು. ಹತ್ತಾರು ವರ್ಷ ಗೋಧಿ ಊಟ ಬಿಟ್ಟು ನೂರಾರು ಕಿಲೋಮೀಟರ್ ಅಲಿದಾಡಿ ಒಂದು ದಿನ 1950ರಲ್ಲಿ ಗುರುಸಿದ್ಧ ಶಾಸ್ತ್ರಿಗಳಂತಕ್ಕಂಥ ಯಾದಗಿರಿ ಪ್ರಿಂಟಿಂಗ್ ಪ್ರೆಸ್ನೊಳಗ 200 ಎಷ್ಟು ಹಾಡುಗಳನ್ನು ಪ್ರಿಂಟ್ ಹಾಕಿದ. ಆ ಪ್ರಿಂಟ್ ಹಾಕಿದ ಮಹಾತ್ಮ ದೊಡ್ಡ ಕೆಲಸ ಮಾಡ್ದ. ನಾವೆಲ್ಲ ಗವಾಯಿಗಳು ಹಾಡಾಕತ್ತೀವಿ, ಸ್ವಾಮಿಗಳು ಮಾತಾಡಕತ್ತೀವಿ. ಅವ ಸಂಗ್ರಹ ಮಾಡಿದ್ರ ಆಗ್ತಿದ್ದಿಲ್ಲ. ಅದ್ರ ಬೆನ್ನಿಂದೆ ಸ್ವಲ್ಪ ಸ್ವಲ್ಪ ಹಂದಿನೂರಾಗೊಬ್ಬ ಬಿರಾದಾರ ಅಂತ ಮಾಡ್ದ. ಏನೆಲ್ಲ ಒಬ್ಬೊಬ್ರು ಮಾಡಿದ್ರು. ಮಾಡ್ತಾ ಮಾಡ್ತಾ ಮುಂದ ಅವ್ರ ತಲೆಯೊಳಗ ಮಡಿವಾಳಪ್ಪನ ಇತಿಹಾಸವನ್ನ ಗದ್ದಲ ಮಾಡ್ಬೇಕಂತ ಬಂತು. ಪುಸ್ತಕ ಬರೆದ್ರು, ಗದ್ದಲಿ ಪುಸ್ತಕಗಳು ಬಹಳ ಬರೆದಾರ. ಅದಕ್ಕ ಇತಿಹಾಸ ಬಹಳ ದೊಡ್ಡದು, ಬರೆಯುವುದು ಬಹಳ ಮುಖ್ಯ ಅಲ್ಲ. ಪುಸ್ತಕ ಹೆಂಗಂದ್ರೆ ಕೈ ಸ್ವಚ್ಛ ತೊಳ್ಕೊಂಡು ಓದುವಂಗ ನಾವು ಪುಸ್ತಕ ಬರೆದೀವಿ ಅಂತಂದ್ರೆ ಆ ಪುಸ್ತಕಕ್ಕೆ ಮಹತ್ವ ಇರ್ತದ. ಅವರು ಮಡಿವಾಳಪ್ಪನವರು ಬರೀಲಿಕ್ಕೆ ಹೋಗ್ಲಿಲ್ಲ, ಮಾತನಾಡಿದ್ರು. ಮಾತುಗಳು ಮಂತ್ರ ಅದು, ಮಾತುಗಳು ಹಾಡದು, ಮಾತುಗಳು ಸ್ವರ್ಗ ಸಮಾನ ಆಯ್ತು ಅವರು. ಒಂದು PhDಗೆ, ಡಾಕ್ಟರೇಟ್ಗೆ, ಪ್ರಶಸ್ತಿಗೆ, ಒಂದು ಕಾರ್ಡಿಗೆ, ಒಂದು ಫೋಟೋಕ ಜೋತನ ಬೀಳಲಿಲ್ಲ ಅವರು. ನೀವು ಮಾಡದ್ದನ್ನ ಕಂಡು ಮಾನಗೇಡಿ ಮಂದಿ ಹುಟ್ಟಿ ಮರೆತ ಕೆಡಿಸ್ಯಾರೋ, ಉಡಾಳ ಮಂದಿ ಊರೊಳಗೆ ಹೆಚ್ಚಿಗಾದರು ಅಂತಂದ್ರು. ಪುಂಡ ಪುಂಡ ಮಂದಿ ಕೂಡಿ ಧರುಡಿ ಮಾಡ್ಯಾರೋ, ಬಡವನ ಮೇಲೆ ಕಟ್ಲೆ ಹೊರಸಿ ಕೋರ್ಟಿಗೆ ಎಳಿಸ್ಯಾರೋ. ಇವತ್ತು ನಡೆದದ್ದನ್ನ ಅವತ್ತು ಮಾತಾಡ್ಯಾರ. ಬಹಳ ಎಚ್ಚರದಿಂದಿರ್ರಿ. ಅನಂತ ಜನರು ವಸ್ತ್ರಗಳನ್ನು ಹಾಕಿಕೊಂಡು ನಾನೇ ಬಹಳ ಬಡ ಪಂಡಿತ ಅನ್ನತಕ್ಕಂಥ ಮಾತನ್ನು ಹೇಳೋರು ಬರ್ತಾರೆ. ಅಂಥವ್ರಿಂದ ಎಚ್ಚರಿರಿ. ನಿಮಗೆ ಏನಾರ ನೀವು ಕಲಿಬೇಕಾಗಿತ್ತು ಅವರಿಂದ ಅಂದ್ರ ನಿಮಗೆ ಸರಿಯಾದಂತಹ ದಾರಿ ತೋರಿಸುವ ಮಹಾತ್ಮರ ಸಂಘವನ್ನು ಮಾಡಬೇಕು. ಅದು ಮಡಿವಾಳನ ಸಂಘ ಮಾಡಬೇಕು, ವೀರ ಮಹಂತ ಸ್ವಾಮಿಗಳ ಸಂಘ ಮಾಡಬೇಕು, ರುದ್ರಮುನಿ ಸ್ವಾಮಿಗಳ ಸಂಘ ಮಾಡಬೇಕು. ಅಂದಾಗ ನೀವು ಸರಿಯಾಗಿ ಹ್ಯಾಗ ಮಡಿವಾಳಪ್ಪ ಏನಂದ, ಮಹಂತ ಅಂದ, ಇನ್ನೊಬ್ಬನು ಹೇಳಲಿಲ್ಲ. ಹೇಳಿದ್ರ ನಮ್ಮ ಯೋಗಿ ಎಟ್ ಚಂದ ಹೇಳ್ಯಾರ, ಪರಂಪರೆ ಎಟ್ ಚಂದ ಹೇಳ್ಯಾರ. ಮರಿಮಹಾಂತ ಸ್ವಾಮಿಗಳು, ಗುರುಬಸವ ಸ್ವಾಮಿಗಳು, ರಾಚೋಟ ಸ್ವಾಮಿಗಳು, ಮಡಿವಾಳ ಐಕ್ಯ ಅವ್ರು ಬಹಳ ಚಂದ ಹೇಳ್ಯಾರ. ಏನು ಮುಲಾಜಿಲ್ಲ ಮುಪ್ಪತ್ತಿಲ್ಲ, ನಾ ಅವ್ರಿಗೆ ಹುಟ್ಟಿದ್ದು ಇವ್ರಿಗೆ ಹುಟ್ಟಿದ್ದು ಹೇಳಿಲ್ಲ ಅವರು. ನಿಜದಾಗ ನೋಡ್ಬೇಕು ನಾವು. ಪೂರಾ ರಂಭಾಪುರಿ ಪೀಠದ ಇತಿಹಾಸವನ್ನು ಎಲ್ಲಿದ್ದಾನಂದ್ರೆ ಮಹಾಂತ ಮಡಿವಾಳನ ತಂದು ಮುಟ್ಟಿಸಿರ್ತಕ್ಕಂಥ ಗಣಮಗ ಅವ್ರು ಯಾರಿದ್ರ ಮಡಿವಾಳಪ್ಪನವರು. ಇಷ್ಟೆಲ್ಲ ಅದ್ಭುತವಾಗಿರ್ತಕ್ಕಂಥ ಹಾಡುಗಳನ್ನ ನಾವು ಹಾಡಿ ದುಡ್ಡು ಗಳಿಸೋದಾಗ್ಲಿ, ಆಸ್ತಿ ಗಳಿಸೋದಾಗ್ಲಿ, ಇವತ್ತು ಮಡಿವಾಳಪ್ಪನ ಹಾಡುಗಳನ್ನ ಹಾಡಿದ್ರ ಕೊಡಲಾರ್ದ ಕಟಗ ಕೂಡ 100 ರೂಪಾಯಿ ಕೊಡ್ಬೇಕು ಅನಿಸ್ತದ್ರಿ. ನಮ್ಮ ಸಂತು ಹಾಡದನಲ್ಲಿ ನಿಮ್ಮ ತಲೆಯೆಲ್ಲ ತೂಗಾಕತ್ತಿತ್ತು. ಅವನ ಕಂಠ ಹೆಂಗದ ಅಂತ ಕೇಳಿದ್ರ, ಮೂರು ಬಾಯಿಗಳು, ಹಾಲಬಾಯಿ, ರಸಬಾಯಿ, ಕಿಸಬಾಯಿ ಅಂತ ಮೂರು ಬಾಯಿ. ಕಿಸಬಾಯಿ ಮಾತಾಡಿದ್ರ ಮಾತಾಡಕತ್ತಿತ್ತಂದ್ರ ಅಂತಿರ್ತಾರ, ಅದು ಏನು ಕಿಸಬಾಯಿ, ಮಾತು ಚಂದ ಮನಸ್ಸು ಚಂದ, ಅದ್ರ ಗೂಡಿ ಏನ್ ಮಾತಾಡಿ ನಡಿ ಹೋಗೋ ಮುಂದೆ ಅಂತಿರ್ತಾರ. ರಸಬಾಯಿ ಅವ ಮಾತಾಡಿದ್ರ ಅಷ್ಟು ರುಚಿ. ಏ ಇನ್ನೆಟ್ಟು ಕೇಳಮ್, ಇನ್ನಷ್ಟು ಕೇಳಮ್, ನೋಡು ಮಾತುಗಳು ಹೆಂಗವ, ಹಾಡು ಹೆಂಗದ, ಹಂಗ ರಸಬಾಯಿ. ಹಾಲ್ಬಾಯಿ ಅಂತ ಕೇಳಿದ್ರ ಅದು ಸರಿನೇ ಸರಿ. ಇವು ಮೂರು ಬಾಯಿಗಳು ಇರೋದ್ರಿಂದ ನಾವು ರಸಬಾಯಿ ಹಾಲಬಾಯಿ ಅಂತ ಗುಣವುಳ್ಳವರಾಗಬೇಕು. ಅಂಥ ಮಹಾತ್ಮರ ರುದ್ರಮುನಿ ಶಿವಯೋಗಿಗಳ, ವೀರಮಾಂತ ಸಿದ್ದರಾಮ ಶಿವಯೋಗಿಗಳ ಸಂಘವನ್ನು ಮಾಡಿ ಅವ್ರ ಮಾರ್ಗದರ್ಶನ ಪಡೆದುಕೊಳ್ಳುವಂಥ ಸದ್ಭಕ್ತರಾಗಬೇಕು. ನಿನ್ನೆ ನೀವು ಹೆಂಗೆ ಬಂದ್ರಿ ಹೆಂಗಿಲ್ಲ ಗೊತ್ತಿಲ್ಲ. ನಮ್ಮ ಆಶ್ರಮದ ಮಾತ್ರ ಸಂಜೆ ಆರಾದ್ರ ಗಂಡ್ಮಗಳಿಗೆ ನೀಟುವಲ್ಲ, ಹೆಣ್ಮಕ್ಳಿಗೆ ನೀಟುವಲ್ಲ. ನಾ ಇರತನ ಸಾಯತನ. ನಿಮ್ಮ ಚಟನೆ ಬಾಳವ. ನಿಮ್ಮ ಕುಡಿಬೇಕಂತೀರಿ, ಇಲ್ಲೇ ತಂಬಾಕು ಹಾಕೊಂಡು ಉಳ್ಕೊಳ್ಬೇಕಂತೀರಿ, ಬರಾಗಿಟ್ಟು ದಾರು ತರ್ತೀರಿ, ರೋಡ್ಗಿಟ್ಟು ಕುಂದಿರ್ತೀರಿ, ಭಕ್ತಿ ತೋರಿಸ್ತೀರಿ. ಮತ್ತು ನೀವು ಹಿಂಗೆ ಮಾಡೋದ್ರಿಂದ ನಿಮ್ಗೆ ಸುಖ ಎಲ್ಲಿ ಸಿಗ್ತದ? ದೇವರಿಗೆ ಕಾಯಿ ಹೊಡೆದಿನಿ ಮತ್ತೆ ನಾನು ದೀರ್ಣನಮಸ್ಕಾರ ಹಾಕಿನಿ, ಕಾಣಿಕೆ ಕೊಟ್ಟಿನಿ, ದಕ್ಷಿಣ ಕೊಟ್ಟಿನಿ, ಊರು ಚಟ ಒಂಬತ್ತು ಮಾಡಿ ಕೊಟ್ಕೊಂಬಂತಂದ್ರೆ ಆ ದುಡ್ಡಿನೊಳಗು ನಿಮ್ಮ ಕರ್ಮ ಇರ್ತದ, ನಮ್ಮ ಮನಸ್ಸು ಹಾಳಾಗ್ತದ, ನಮ್ಮ ಮನಸ್ಸು ಹಾಳಾಗ್ತದ. ನೀವು ಕೊಡೋ ದುಡ್ಡು ಹೆಂಗಿರ್ಬೇಕು ಅಂತಂದ್ರ ಸಂತೃಪ್ತಿ ಆಗಿರ್ಬೇಕು, ಆ ದಾನ ಸಂತೃಪ್ತಿ ಆಗಿರ್ಬೇಕು. ನಿಮ್ಮ ದುಡ್ಡಿನೊಳಗ ಪರಿಪೂರ್ಣವಾದ ಭಕ್ತಿಯ ಸೇವೆಯನ್ನು ಅರ್ಪಣೆ ಮಾಡಿದ್ದಾಗಿದ್ರ ಅದು ಕೈಲಾಸಕ್ಕೆ ನಿಮ್ಮ ದಾಸೋಗ ಮುಟ್ತದ ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ನೀವು ಮುಂದಿನ ವರ್ಷ ನಿಮ್ಮ ವ್ಯಸನ ಮುಕ್ತ ಪಾದಯಾತ್ರೆ ಆಗಬೇಕು. ನಿಮಗೆ ಮಹಂತ ಮಡಿವಾಳಿ ವೀರ ಮಹಂತ ಶಿವಾಚಾರ್ಯ ರುದ್ರಮುನಿ ಶಿವಾಚಾರ್ಯ ಒಳ್ಳೆಯ ಮನಸ್ಸು ಗುಣ ನಿಮಗೆಲ್ಲರಿಗೂ ಕೊಡಲಿ. ಇನ್ನ ಇದಕ್ಕಿಂತ ಬಹಳ ಬಹಳ ದೊಡ್ಡದಾಗಿ ಈ ಪಾದಯಾತ್ರೆ, ಪರಂಪರೆ ಪಾದಯಾತ್ರೆಯನ್ನು ನೀವೆಲ್ಲರೂ ಅರಿತು ನೀವೆಲ್ಲರೂ ಸಮಾಧಾನ ಮಾಡಿಕೊಂಡು, ನಿಮಗೆಲ್ಲ ಸತ್ಕಾರ ಆಗ್ಯದ, ಎಲ್ಲ ಆಗ್ಯದ. ನೀವು ಬಹಳ ದಾನ ಕೊಟ್ಟಿರಿ. ಶಾಲ ಹಾರಿಗೆ ಜ್ಯೋತಿ ಎಂದೂ ಬೀಳಬಾಡ್ರಿ. ನಾ ಕಡ್ಕೊಳ ಮಾಡ್ದಾಗಿದ್ದಾಗ 10 ವರ್ಷ ದಿನ ಶಾಲ ಮುಟ್ಲಿಲ್ಲ ಮಗ. ನಾನು ಶಾಲ ಮುಟ್ಟಿದ್ದೀನಿ ಅಂದ್ರೆ ನಾ ಏನೂ ಮಾಡ್ತೇ ಇದ್ದಿಲ್ಲ ನಾನು.
ಹಿಂಗೆ ಶಾಲೆ ಯಾರ್ಯಾರು ಹಾಕ್ತಾರಂತ ಹಿಂಗೆ ನೋಡ್ತಿದ್ದಲ್ಲ ನಾನು. ಆ ಶಾಲೆ ಹಾಕ ಮುಂದಾಗ ದೂರೇ ಇರ್ತಿದ್ದೆ, ಎಲ್ಲಾರು ಹೋಗ್ತಿದ್ದೆ, ಎಲ್ಲಾರು ಕುಂದಿರ್ತಿದ್ದೆ. ಮತ್ತು ಮಾಡೋದು ಮಾತ್ರ ನೇಮದಿಂದ ಆ ಕಾರ್ಯ, ಆ ಕೆಲಸ ಮಾಡ್ತಿದ್ದೆ. ಅದಕ್ಕೆ ಮಡಿವಾಳಪ್ಪ ಮಹಂತ ಯಾವತ್ತು ನಾ ಸುಡುಗಾಡ್ದಾಗಿದ್ದರು ಅವ್ರು ನನ್ನ ಸುತ್ತ ಹರಿತಾರ ಅನ್ನತಕ್ಕಂಥದ್ದು ಆನಂದದ ಭಾವ ನನ್ನಲ್ಲಿ ಒಳಗ. ನಾ ಕಡ್ಕೊಳ ಬಿಟ್ಟು ಹೊಂಟಿದ್ದೆ, ಆ ಅಪ್ಪಗಳು ಬ್ಯಾಡ ಅಂತಿದ್ರು. ನಾ ಇಲ್ಲಿದ್ನಿ ಅಂದ್ರೆ ಸುಮ್ಮನೆ ಇದೇ ಕಸ ಹೆಂಡಿ ಕಸ ಬಳ್ಕೊ ಕುಂದಿರ್ತೀನಿ, ಶಾಣೆನೂ ಆಗಲ್ಲ, ಒಂದು ಏನೂ ಆಗಲ್ಲ, ಎಂತೂ ಆಗಲ್ಲ ಅಂತಿತ್ತು. ನೀ ಕಸನೇ ಹೊಡಿ ಭಾಳ ಚಲೋ ಆಗ್ತಿರ್ತ ಅವ್ರ ಮನಸ್ಸಿನಾಗಿತ್ತು. ನನಗೇನೋ ಮನಸ್ಸೇ ನಿಂದಿರಲಿಲ್ಲ, ಓಡ್ ಹಾಡೋಕತ್ತಿತ್ತು, ಓಡ್ ಹೋಲಕತ್ತಿತ್ತು. 10 ವರ್ಷ ಆಯ್ತು, ಇನ್ನೊಂದು 2 ವರ್ಷ ಇರ್ಬೇಕಂದೆ, ಇರುಗುಡಿಸಲಿಲ್ಲ ಮನಸ್ಸ. ಮಡಿವಾಳಪ್ಪ ಸುಖದ ಸುಪ್ಪತ್ತಿಗೆ ಅದ, ಏನು ಬೇಕಾದ ಭಕ್ತರು ಕೊಡ್ತಾರ, ಮನಸ್ಸು ನಿಂದ್ರಲಾಗ್ಯದ, ಅದು ಅಡವಿ ಆರ್ಯಾಣ ಅದ. ನಾ ಅಲ್ಲಿ ನೀ ಇದ್ದಂದ್ರ ನಾ ಇರ್ತೀನಿ, ಮತ್ತ ನೀ ಹೋಗಂದ್ರ ನಾ ಹೋಗ್ತೀನಿ ಅಂದಿನಿ. ಅಪ್ಪಗಳು ಹೇಳಿನಿ ಹೋಗ್ತೀನಿ, ಹಬ್ಬಕ್ಕ ಹುಣ್ಣಿಗೆ ಜಾತ್ರೆಗೆ ಬರ್ತೀನಿ ಅಂತ ಗದ್ದಿಗೆ ಹಿಂದೆ ಹೋಗಿ ನಮಸ್ಕಾರ ಮಾಡೀನಿ. ಆ ಅಡಿಯೊಳಗೆ ನಿಂತೀನಿ, ದಿನ ಮಡಿವಾಳಪ್ಪ ಭೇಟಿ ಆಗ್ತಾನ. ಹಂಗ ಮನಸ್ಸು ಶುದ್ಧ ಮಾಡ್ಕೊಂಡು ನೀವು ನಡೀರಿ, ನಿಮ್ಮ ಭಾವ ಶುದ್ಧ ಮಾಡ್ಕೊಂಡು ದಾನ ಮಾಡ್ರಿ. ಕೊಟ್ಟದ್ದು ತನಗ ಬಚ್ಚಿಟ್ಟದ್ದು ಪರರಿಗೆ ಕೊಟ್ಟದ್ದು ಕೆಟ್ಟತ್ತೇನೆ ಬೇಡ, ಅದು ಕಟ್ಟಿಟ್ಟ ಬುತ್ತಿ ಸರ್ವಜ್ಞ ಅಂತ. ನೀವೇನಾರು ಕೊಟ್ಟರು ಮರ್ತು ಬಿಡ್ರಿ, ನೀವು ಕೋಟಿ ಕೊಟ್ಟರು ಮರ್ತು ಬಿಡ್ರಿ, ಏನೇ ಕೊಟ್ಟರು ಬಿಡ. ಮಡಿವಾಳಪ್ಪ ಅದಕ್ಕೂ ಹೇಳ್ತಾರ, ಕೊಟ್ಟೇನು ಕೊಂಡೇನು ಬಾರಿಗೆ ಕೊಟ್ಟು ಇಟ್ಟು ಹಂಗಿಸುವಂತ ಹುಚ್ಚು ಬಾರಿಗೆ ಅದ. ನೀವು ಸುಮ್ಮನೆ ನೀವು ಬಂದಿರಿ ನಾವು ಬಂದೀವಿ, ಮ್ಯಾಕ್ ಕುಂತ ನಾವು ಮಾತಾಡಕತ್ತೀವಿ ಅಂತ ಭಾಳ ಜಿಗದಾಡ್ತೀವಿ ಅಂತ ನೀವೇನು ಭಾಳ ಇದಕ್ಕೆ ತಿಳ್ಕೊಳ್ಳೋದು ಅವಶ್ಯಕತೆ ಇಲ್ಲ. ನೀವು ನಾವು ಸೇಮೆ ಬಂದೀವಿ, ಸೇಮ್ ಬಂದೀವಿ ಒಂದಿಷ್ಟು ಏನೋ ಧರ್ಮಕ್ಕಾಗಿ ಸಮಾಜಕ್ಕಾಗಿ ಒಳಿತಿಗಾಗಿ ನಾವು ಏನೋ ಎರಡು ಮಾತಾಡಕ್ ಬಂದೀವಿ ಅಂತ ತಿಳ್ಕೊಡ್ರಿ. ಇಂಥವ್ರು ರಕ್ಷಣೆ ಮಾಡಿ ಭಗವಂತನ ಸೇವಾಣಿ ಮುಕ್ತಿ ಪಡ್ಕೊಂಡು ನಾವು ಸಂಸಾರಿಕ ಆಗಕ್ಕೆ ಬಂದೀವಿ ಅಂತ ನೀವು ಅನ್ಕೊಡ್ರಿ. ನಿಮ್ಮ ಮನೆಯೊಳಗೆ ಮಸ್ತ್ ನೀವಿರ್ರಿ, ನಮ್ಮ ಮಠದೊಳಗೆ ಮಸ್ತ್ ನಾವಿದ್ದೀವಿ ಅಂತಂದ್ರ ಇದು ಜೀವನ ಸ್ವರ್ಗ ಆಗಿ ಹೋಗ್ತದೆ, ಸ್ವರ್ಗ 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 ಆಗಿ ಹೋಗ್ತದ. ಸ್ವರ್ಗದ ಬದುಕನ್ನು ಆಯ್ಕೆ ಮಾಡ್ಕೊಡ್ರಿ, ನರಕದ ಬದುಕಿ ಕೈ ಹಾಕಬಾಡ್ರಿ, ಅಲ್ಲದ್ದ ಮಾತಾಡಬಾಡ್ರಿ, ಮತ್ತೊಬ್ಬನ ಮಾತಾಡಬಾಡ್ರಿ, ಮತ್ತೊಬ್ಬ ಹತ್ತಿ ಕಿಚ್ಚಿನಿಂದ ಬಡದಾಡಬಾಡ್ರಿ. ಅವ್ರು ಏನೇ ಇದ್ರು ಕೂಡ ಅವ್ರಿಗೆ ಏನೋ ಅನಬಾಡ್ರಿ, ಏನೇ ಅನಲಕ್ ಅನಿಸ್ಕೊಂಡು ನಿಮ್ಮ ಕಾಯಕದೊಳಗೆ ನಿರಂತರ ಆಗ್ರಿ, ನೀವೇ ಮಹಂತ ಆಗ್ತೀರಿ, ಮಹಂತ ಆಗ್ತೀರಿ, ಮಹಂತ ಆಗ್ತೀರಿ. ಹೇಳಿದ್ರಲ್ಲ, ಹ್ಯಾಂಗ ಮಹಂತನಾಗ್ತಿದಿ, ಹ್ಯಾಂಗ ಭ್ರಾಂತಿ ನೀಗುತ್ತಿದಿ, ಹಂಗ ಹಿಂಗ ಹೊತ್ತುಗಳಿದು ಹಿಂಗೆ ನೀ ಸತ್ತು ಹೋಗ್ತಿ ಅಂತಂದ್ರು. ಅದಕ್ಕೆ ನಾವು ಹಂಗ ಹಿಂಗ ಹೊತ್ತುಗಳದು ಗಾಳಿಯ ಮಟ್ಟ ಆಗೋದು ಬೇಡ. ಗಾಳಿಯ ಮಟ್ಟ ಅಂದ್ರೆ ಏನು? ದೇಶವರಿ ಮಾತಾಡೋದ ಶಬ್ದಕ್ಕೆ ಗಾಳಿಯ ಮಟ್ಟ ಅಂದ್ರೆ ಅವರು ಕಟ್ಟಿ ಕುಂತು ಮಾತಾಡೋದಕ್ಕ ಅಂಥದಕ್ಕೆ ಅವಕಾಶ ಕೊಡೋದನೆ. ನಿಮ್ಮ ಕಾಯಕದಲ್ಲಿ, ನಿಮ್ಮ ಪ್ರಪಂಚದ ಜೀವನದಲ್ಲಿ ಸರಿಯಾಗಿರುವಂತಹ ಭೂಮಿ ತಾಯಿಯನ್ನು ನೆನೆದು ಬೀಜ ಬಿತ್ತರಿ, ಮನಿಯೊಳಗೆ ಬಂದು ಕುಂತು ಮಹಾಂತ ಮಡಿವಾಳ ಅಂತ ನೆನೆಸ್ರಿ. ಆ ಭೂಮಿ ತಾಯಿ ಹೊಲ್ದಾಗ ಕಾಯ್ತಾಳ, ಮಡಿವಾಳ ಮಹಾಂತ ನಿಮ್ಮ ಮನೆಯೊಳಗೆ ಬಂದು ನಿಮ್ಮನ್ನ ಕಾಯ್ತಾನ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಹಿರಿಯರಾಗಿರ್ತಕ್ಕಂಥ ಸಿದ್ದರಾಮ ಶಿವಗಳನ್ನ, ರುದ್ರಮುನಿ ಶಿವಾಚಾರ್ಯರನ್ನ, ವೀರಮಹಂತ ಶಿವಾಚಾರ್ಯರನ್ನ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೆ ಅನಂತ ಶರಣಾರ್ಥಿಯನ್ನು ಹೇಳ್ತಾ, ಅದು ಅಂದ್ರಲ್ಲ ಜಂಜಾಡದಾಗ ಬಿದ್ದಾರ ಪಕ್ಕನೆ ಕರೆ ಅವ್ರಿಗೆ ಅನಿಸದ ಅವ್ರಿಗೆ ಜಂಜಾಡದಾಗ.
ಇಲ್ಲಿ ಬಂದೀನಿ, ಮತ್ತು ನೀವು ಮಕ್ಕಳು ಮರಗಳು ಮಾಡಿರಿ, ಮನೆ ಕಟ್ಟಿರಿ, ಕಲಬುರಗಿ ಕಟ್ಟಿರಿ, ಜೇವರಿಗಳು ಕಟ್ಟಿರಿ, ಅಫ್ಜಲ್ಪುರ್ ಕಟ್ಟಿರಿ. ನಾನು ಬಂದ ಕೆರೆ ಗೌಡ್ರ ಮನೆಗೆ ಸಾವ್ಕಾರ ಮನೆಗೆ ಉಂಡು ಹಾಂದ್ರೆ ಏನು ಅರ್ಥದ ಅಂತ ಹೇಳಿ ಜಂಜಾಡದಾಗ ಬೀಳ ಮನಸ್ಸು ಮಾಡೀನಿ, ಒಂದು ಗುಡಿ ಕಟ್ಟಬೇಕಂತ. ಅವ್ರಂದ್ರಲ್ಲ ಜಂಜಾಡದಾಗೆ ಬಿದ್ದು ಬಿಟ್ಟಾರ ಅವ್ರು. ಅವಾಗ ಅವಾಗ ಬರ್ತಿದ್ರು ಬರ್ತಿದ್ರು, ಈಗ ಬರದಿ ಬಿಟ್ಟಾರಂದ್ರೆ ಕರೆನೆ ಅವ್ರು ಅಂದದ ಮಾತು ಭಾಳ ಸತ್ಯ ಅದ. ಯಾಕಂತಂದ್ರ ಅನುಭವ ಆಗಲಾರ್ದೇನೆ ಮಾತಾಡಕ್ಕೆ ಬರಲ್ಲ. ಒಂದೊಂದು ಮಾತಾಡ್ತಿರ್ತಾರ, ನಾನು ಭಾಳ ಮಸ್ತ್ ಮಾಡ್ದೆ, ನಾ ಭಾಳ ಕೇಸ್ತೆ, ನಾ ಹಂಗೆ ಮಾಡ್ದೆ, ಹಿಂಗೆ ಮಾಡ್ದೆ, ಏನು ಮಾಡಿಲ್ಲ, ಸುಮ್ಮನೆ ಕಟ್ಟಿಗೆ ಕೂತಾವ್. ನಮಗೆ ಅನ್ನಕ್ಕೆ ಬರವಲ್ದು, ಮಾಡೀನಿ ಅಂತ ಅನ್ನಕ್ಕೆ ಬರವಲ್ದು. ಅದು ಹೈಕೊಂಡು ಮಾಡಿ ಅದನ್ನು ಮುಟ್ಟಿಸಬೇಕು ಒಂದು ಪಥ ಅಂತ ತಿಳ್ಕೊಂಡು ಮಂದಿರ ಕೆಲಸ ನಡೆದದ. ಕ್ರೇನ್ ಬಂದವ, ಹತ್ತಾರು ಮಂದಿ ಒಡ್ರು ಅವ್ರಿಗೆ ಅಲ್ಲಿ ಆಂಧ್ರದಿಂದ ಬಂದಾರ. ಅದಕ್ಕೆ ನಿನ್ನೆ ಅಪ್ಪಗಳಿಗೆ ಕೈ ಮುಗಿತೀನಿ ಅಂದೆ, ನೀ ಏನಾರು ಹೇಳೋ ಗೊತ್ತಿಲ್ಲ, ನಿನ್ನ ಕೈ ಕಾಲು ನಿನ್ನೊಳಗೆ ಇಟ್ಕೋ, ನೀ ಇಲ್ಲಿ ಇರಬೇಕು ಅಂದರು. ಮತ್ತು ಸುಮ್ಮನೆ ಮಹಾಂತಗೆ ನೀರು ಹಾಕ್ತೀನಿ, 5 ಲೀಟರ್ ನೀರು ತುಂಬ ಅಂದ್ರು. ನೋಡಿ ಹೆಂಗದ ಜಾಣತನ ವೀರಮಾನ್ ಶಿವಾಚಾರ್ಯರು. ಒಂದು 5 ಲೀಟರ್ ನೀರು ತುಂಬ ಗದ್ದಿಗೆ ಅದಕ್ಕೆ ಪೂಜಾಕ ಅಂತಂದ್ರು. ನಮ್ಮ ಒಂದ ಸುಮ್ಮ ಇಡಂಗೆ ಇಟ್ಟನವ, ನೀರು ಇಲ್ಲೇ ಉಳ್ದು, ನೀರಲ್ಲ ನಾ ಇರ್ಬೇಕಂದರು ನೀರಲ್ಲ ಅಂತ ಅವನಿಗಂದೆ ಮುಂಜಾಳೆ. ಅದಕ್ಕೆ ಅವ್ರ ಅಪ್ಪಣೆಯ ಮೇರೆಗೆನೆ ಕಡ್ಕೊಳಪ್ಪಗಳು ನೀ ಎಲ್ಲಿಗೆರ ಬಾ, ಹ್ಯಾಂಗೆರ ಬಾ, ಏನಾರ ಬಾ ಅಂದರು. ನೀವು ಹೆಂಗೆರಿ ಹೇಳ್ರಿ, ಏನಾರ ಮಾಡ್ರಿ, ನಾನು ಅಲ್ಲಿಗೆ ಗುಡ್ಡದ ಮಹಾಂತನಲ್ಲಿ ಬಂದು ಮಹಾಂತನ ಸ್ವರೂಪವನ್ನು ನಿಮ್ಮೊಳಗೆ ಕಾಣ್ತೀನಿ ಅಂತ ತಿಳ್ಕೊಂಡು ಎಲ್ಲರೂ ನಮಗೆ ಹ್ಯಾಂಗಂದ್ರೆ ಮಡಿವಾಳಪ್ಪ ಮಹಾಂತ ಕಂಡಂಗಾಗ್ಯದ. ನೀವೆಲ್ಲರೂ ಸಂತೋಷವಾಗಿ ಭಗವಂತನ ಸೇವೆ ಮಾಡಿ, ಗುರುನಾಥನ ಸೇವೆ ಮಾಡಿ ಈ ಭವಕ್ಕೆ ಬಂದಿರಿ, ಮೋಕ್ಷವನ್ನು ಪಡ್ಕೊಂಡು ಹೋಗ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಸುಂದರವಾಗಿ ಮಾತಾಡಿರ್ತಕ್ಕಂಥ ಯೋಗಿಗಳಿಗೆ ನಮ್ಮ ಅಪ್ಪಗಳು ಆಶೀರ್ವಾದ ಮಾಡ್ಬೇಕು. ಯಾಕೆ ನನಗೆ ಶಾಲ್ ಹೊಚ್ಚಬೇಕು ಸಂತುಗ ಅವ್ರಿಗೆಲ್ಲ ಕತ್ತಿದ ಹೋಗ ಮುಂದೆ ಹೊಚ್ಚಿ ಕಲಿಸ್ತಾರೆ. ಮಠದಾಗೆ ಅವ್ರು ಬೆಳೆದಾರ ನೋಡಿ ಹೆಂಗೆ, ನಮ್ಗೇನು ಶಾಲ್ ಬೇಡ, ನಮ್ದು ಅದ ಅಲ್ಲಿ ಇಟ್ಟು ಗಂಟು ಕಟ್ಟ್ಯಾರ ಅಂತಾರ. ನಮಗೆ ಅಪ್ಪರು ಹುಡುಗರು ಏನೇನೋ ಕೊಟ್ಟಾರ. ಹಿಂಗೆ ಬಂದು ನೀ ಅಂತಂದ್ರೆ ಒಂದು ಲಿಂಗ ಕೊಟ್ಟರು, ಒಂದು ಬಸವಣ್ಣ ಕೊಟ್ಟರು. ಈ ಮಹಾಂತ ನೊಯ್ದು ಸ್ಥಾಪನೆ ಮಾಡು ಅಂದ್ರು. ಒಂದು ಯಜ್ಞ ಯಾಗ ಮಂಟಪ ಮಾಡಿದೆ. ಆ ಮಂಟಪದ ಅಪ್ಪಗಳು ಅಂದ್ರು, ಮಹಾಂತ ನೋಡಿದಿಲ್ರಿ, ರುದ್ರಮುನಿ ಶಿವಾಚಾರ್ಯ ಮಡಿವಾಳಪ್ಪನ ಕರ್ಕೊಂಡು ಹೋಗಂದ್ರು. ಮತ್ತು ವೀರಮಾನ್ ಶಿವಾಚಾರ್ಯ ಮಹಾಂತನಲ್ಲೇ ಇಟ್ಟು ಬಿಡು ಅಂದ್ರು. ಮೊನ್ನೆ ಅಪ್ಪಗಳು ಬಂದಿದ್ರು, ಗುಡ್ಡದವ್ರೆ ಕೊಟ್ರಿ, ಮತ್ತು ನನ್ನ ಬಲ್ಲಿ ಏನೋ ರೊಕ್ಕ ಇದ್ದಿಲ್ಲ, ಬೇಡ್ಕೊಳಕ್ ಮನಸ್ಸನೇ ಇಲ್ಲ, ಯಾರಿಗಾರು ಬೇಡ್ಕೊಂಡ್ರಿ ಏನಾರ ಅಂತಾರ ನಟಿಗೆ ಅಪ್ಪಗಳು ಲಿಂಗು ಬಸವಣ್ಣ ಕೊಟ್ಟರು. ಅವ್ರು ಕೊಟ್ಟಿರುವಂಥ ಕಾರ್ಯ ಪರಿಪೂರ್ಣ ಮಾಡೀನಿ ಅಂತ ತಿಳ್ಕೊಂಡು ಹೇಳ್ತಾ, ಒಂದು ನಾನು ಸುಮ್ಮ ಒಣ ಮೈ ಮೇಲೆ ಹಾಕೊಂಡು ಮಂದಿರ ಕಟ್ಕೊಂಡು ಹೋಗಂದ್ರೆ ಮತ್ತು ಅವ್ರಿಗೂ ಅಂದಿನಿ, ಅವರು ಇಬ್ಬರು ಕೂಡ ಆ ಗುಡಿ ಲೋಕಾರ್ಪಣೆ ಮಾಡ್ತಾರೆ. ಆ ಲೋಕಾರ್ಪಣೆ ಕಾರ್ಯಕ್ರಮದವ್ರು ಬರ್ರಿ, ನಾವು ಊರೂರು ತಿರುಗಾಡಿ ಏನೂ ಮಾಡಂಗಿಲ್ಲ, ಸುಮ್ಮ ಕೂತಿರ್ತೀವಿ, ಕರದಲ್ಲಿಟ್ಟು ಹೋಗ್ತೀವಿ, ಕೊಟ್ಟಲ್ಲಿಷ್ಟು ಉಂಡು ಮತ್ತೆ ನಾವು ಹೋಗ್ತೀವಿ. ಆ ಕಡೆ ಈ ಕಡೆ ಯಾವುದಕ್ಕೂ ಜ್ಯೋತಿ ಆಡಂಬರಕ್ಕೆ ಜ್ಯೋತಿ ಬಳದನೆ ಏನು ಬೆಳದನೆ ಸುಮ್ಮ ನಾವೆಲ್ಲ ಮಹಾಂತ ಮಡಿವಾಳ ಅನ್ನತಕ್ಕಂಥ ನಾಮಸ್ಮರಣೆ ಮಾಡಿಕೊಂಡು ನಾವು ಆತನ ಸೇವೆಯನ್ನು ಮಾಡಿ ನಾವು ಕೂಡ ಮೋಕ್ಷದ ದಾರಿಯನ್ನು ಮುಟ್ಟಬೇಕಲ್ಲ ಕತ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈಗ ಅಪ್ಪುಗಳಿಗೆ ಮತ್ತೊಮ್ಮೆ ಶರಣಾರ್ಥಿ ಹೇಳಿ ನನಗೆ ಬಿಡಬೇಕು. ಇನ್ನು ಅಪ್ಪುಗಳು ಭಾಳ ಕಡೆ ಭಿನ್ನ ಅವ, ಅಪ್ಪುಗಳು ಮಾತಾಡೋ ಅವ್ರು ನಮ್ಕಿಂತ ಭಾಳ ಚಂದ ಮಾತಾಡ್ತಾರೆ. ನಿಮಗೆ ಹೆಂಗೆ ಅಂದ್ರೆ ಎದ್ದು ಹೋಗ್ಲಾರ್ದಂಗೆ ಕಿವ್ಯಾಗ ಚುಚ್ಚಿ ಚುಚ್ಚಿ ಹೆಂಗ ಅರ್ಗ ತುಂಬತನ ಬೋರ್ಮಳದಾಗ ಅಗ್ಸಾಲಿಗ ಹಂಗ ನಿಮ್ಮ ಬಂಗಾರದಂಥವ್ರಿಗೆ ಅರ್ಗ ತುಂಬಿ ಗುಂಡು ಮಾಡಿಸ್ತ ಮಾಡಿ ಕಳಿಸ್ತಾನ. ನೀವೆಲ್ಲರೂ ಶಾಂತ ರೀತಿಯಿಂದ ಕುಂತು ಕೇಳ್ಬೇಕಂತ ಹೇಳಿ ನನ್ನೆರಡು ಮಾತುಗಳನ್ನು ಗುರು ಮಹಾಂತ ಮಡಿವಾಳನ ಪಾದಕ್ಕೆ, ಉಭಯ ರುದ್ರಮುನಿ ಶಿವಾಚಾರ್ಯ ವೀರಮಹಾಂತ ಶಿವಾಚಾರ್ಯರ ಪಾದಕ್ಕೆ ಅರ್ಪಣೆ ಮಾಡಿ ನನ್ನೆರಡು ಮಾತು ಮುಗಿಸ್ತೇನೆ. ಶಿವಾಂಭಯಾತ್.